ನಮಸ್ಕಾರ. ನಮ್ಮ ಇಂದಿನ ವಿಷಯ ಪ್ರಾಣಿಗಳು ಮದ್ಯಪಾನ ಮಾಡುತ್ತವೆ. ಅನಿಮಲ್ಸ್ are beautiful people ಸಿನಿಮಾದಲ್ಲಿ ಕಾಡಿನ ಪ್ರಾಣಿಗಳು ಮತ್ತು ಏರಿಸುವ ಕಳಿತ ಹಣ್ಣುಗಳನ್ನ ಹುಡುಕಿಕೊಂಡೋಗಿ ಅವುಗಳನ್ನು ತಿಂದು ಓಲಾಡಿ ತೂಗಾಡುವುದನ್ನು ನೀವು ನೋಡಿರಬಹುದು. ಹಾಗೆಯೇ ಕಾಡು ಪ್ರಾಣಿಗಳು ಮನುಷ್ಯರಂತೆ ಮದ್ಯಪ್ರಿಯ ಅಂತ ಕೂಡ ಭಾವಿಸಿರಬಹುದು. ನಮಗೆ ಗೊತ್ತಿರುವಂತೆ ಭಾರತದಂತಹ ದೇಶಗಳಲ್ಲಿ ಕೆಲವೊಮ್ಮೆ ಕೆಲವು ವರ್ಗಗಳಲ್ಲಿ ಮದ್ಯಪಾನ ಒಂದು ಸಾಮಾಜಿಕ ಪಿಡುಗಾಗಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವ ಮಟ್ಟಕ್ಕೂ ಕೂಡ ಹೋಗಿರೋದನ್ನು ಕಾಣ್ತೇವೆ. ಆದ್ದರಿಂದಲೇ ಸರ್ಕಾರಗಳು ಮದ್ಯಪಾನ ಸಂಯಮ ಮತ್ತು ನಿರ್ಮೂಲನೆಗೆ ಹಲವಾರು ಕ್ರಮಗಳನ್ನ ಕೈಗೊಳ್ತವೆ. ಮನುಷ್ಯನನ್ನು ಹೊರತುಪಡಿಸಿ ಬೇರೆ ಯಾವುದೇ ಪ್ರಾಣಿ ಆಲ್ಕೋಹಾಲ್ ಸೇವಿಸ್ತದೆ ಅನ್ನೋದನ್ನು ತಿಳಿಯೋದಕ್ಕೆ ವಿಜ್ಞಾನಿಗಳು ಹಲವಾರು ಹುಡುಕಾಟಗಳನ್ನ ಮತ್ತು ಸಂಶೋಧನೆಗಳನ್ನು ಮಾಡಿದ್ದಾರೆ. ಜೀವಿಗಳು ಎಲ್ಲ ಬಗೆಯ ಆಹಾರಗಳನ್ನ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಮನುಷ್ಯರಿಗೆ ಮದ್ಯದಲ್ಲಿರುವ ರಾಸಾಯನಿಕಗಳನ್ನ ಜೀರ್ಣ ಮಾಡಿಕೊಳ್ಳುವ ಸಾಮರ್ಥ್ಯವಿದೆ. ಮದ್ಯಪಾನ ಅಂದ ತಕ್ಷಣ ನಮಗೆ ಮನುಷ್ಯರು ಕೃತಕವಾಗಿ ತಯಾರಿಸುವ ಸಾವಿರಾರು ಬಗೆಯ ದ್ರವಗಳು, ಅವುಗಳನ್ನು ತಯಾರಿಸುವ ಬೃಹತ್ ಕಾರ್ಖಾನೆಗಳು, ಅವುಗಳನ್ನು ಒದಗಿಸುವ ಐಷಾರಾಮಿ ಬಾರು, ಪಬ್ ಮತ್ತು ರೆಸ್ಟೋರೆಂಟ್ಗಳು ನೆನಪಿಗೆ ಬರ್ತವೆ. ಆದರೆ ನಿಸರ್ಗ ಇವ್ಯಾವನ್ನೂ ಇಲ್ಲದೆ ಪ್ರಾಣಿಗಳಿಗೆ ಮದ್ಯವನ್ನು ಸರಬರಾಜು ಮಾಡುತ್ತೆ. ಅದೆಷ್ಟೋ ಕೀಟಗಳು, ಹುಳುಗಳು, ನೊಣಗಳು ಕೊಳೆತ ಹಣ್ಣುಗಳ ಮೇಲೆ ವಾಸ ಮಾಡ್ತವೆ ಮತ್ತು ನೈಸರ್ಗಿಕವಾಗಿ ದಕ್ಕುವ ಆಲ್ಕೋಹಾಲ್ ಸೇವನೆಯನ್ನು ಮಾಡ್ತವೆ. ಮನುಷ್ಯ ಸೇವಿಸುವ ಮದ್ಯದಲ್ಲಿ ಎಥನಾಲ್ ಅಥವಾ ಈಥೈಲ್ ಆಲ್ಕೋಹಾಲ್ ಅನ್ನುವ ರಾಸಾಯನಿಕ ಇರುತ್ತೆ. ಇದೇ ನಾವು ಮದ್ಯ ಅಂತ ಕರೆಯುವಂಥ ವಸ್ತು. ಈ ರಾಸಾಯನಿಕವನ್ನು ಕೆಲವು ಬ್ಯಾಕ್ಟೀರಿಯಾಗಳು ನಿಸರ್ಗದಲ್ಲಿ ತಯಾರು ಮಾಡ್ತವೆ. ಇದಕ್ಕಾಗಿ ಅವು ಹಣ್ಣುಗಳಲ್ಲಿರುವ ಸಕ್ಕರೆಯನ್ನು ಹಾಗೆಯೇ ಸಸ್ಯಗಳ ರಸ ಮತ್ತು ಜೇನನ್ನು ಹುದುಗಿಸ್ತವೆ, ಅಂದರೆ ಫರ್ಮೆಂಟ್ ಮಾಡ್ತವೆ. ಹೀಗೆ ಹುದುಗಿಸಿದಾಗ ಅಂದರೆ ಫರ್ಮೆಂಟ್ ಮಾಡಿದಾಗ ಮದ್ಯ ಉಂಟಾಗ್ತೈತೆ. Panama, Costa Rica, Singapore, Israel, Finland ಮುಂತಾದ ಹಲವು ದೇಶಗಳಲ್ಲಿ ಬೆಳೀತಕ್ಕಂಥ ಕೆಲವು ಹಣ್ಣುಗಳಲ್ಲಿ ಮದ್ಯ ನೇರವಾಗಿ ದಕ್ಕುತ್ತೆ. ಆದರೆ ಇಲ್ಲಿ ದಕ್ಕುವ ಮದ್ಯದ ಪ್ರಮಾಣ ಮನುಷ್ಯ ಕೃತಕವಾಗಿ ತಯಾರಿಸುವ ದ್ರಾವಣಗಳಲ್ಲಿರುವ ಪ್ರಮಾಣಕ್ಕಿಂತ ಬಹಳ ಬಹಳ ಕಡಿಮೆ ಇರುತ್ತೆ. ಆದರೆ ಕೆಲವು ಹಣ್ಣುಗಳು ಸಂಪೂರ್ಣವಾಗಿ ಕಳಿತ ನಂತರ ಬ್ಯಾಕ್ಟೀರಿಯಾಗಳಿಂದ ಉಂಟಾಗುವ ಹುದುಗುವಿಕೆಯಿಂದ ಅಂದರೆ ಫರ್ಮೆಂಟೇಷನಿಂದ 5%ಕ್ಕಿಂತಲೂ ಹೆಚ್ಚಿನ ಎಥನಾಲನ್ನು ತಯಾರಿಸಿ ಮಾಡಬಲ್ಲವು. 5%ಕ್ಕಿಂತಲೂ ಹೆಚ್ಚಿನ ಎಥನಾಲ್ ಕೂಡ ಇರಬಲ್ಲದು. ಇದು ಮನುಷ್ಯ ತಯಾರಿಸುವ ಬೀರ್ನಂತಹ ಮದ್ಯಪಾನಗಳಲ್ಲಿರುವ ಎಥೆನಾಲ್ ಪ್ರಮಾಣಕ್ಕೆ ಸಮನಾಗಿರುತ್ತೆ. ಜೇನುಹುಳುಗಳು, ಪತಂಗಗಳು, ಹಮ್ಮಿಂಗ್ ಬರ್ಡು ಹಾಗೂ ಕೆಲವು ಸಸ್ತನಿಗಳು ಕೂಡ ನಿಸರ್ಗದಲ್ಲಿ ಸಿಗುವ ಎಥನಾಲ್ ಅಂದರೆ ಮದ್ಯವನ್ನು ಸೇವಿಸ್ತವೆ. ಉದ್ದೇಶಪೂರ್ವಕವಾಗಿ ಮತ್ತಿಗೆ ಒಳಗಾಗುವುದು ಅಂತ ಹೇಳಿದರೆ ಕಾಡಿನಲ್ಲಿ ಇತರ ಜೀವಿಗಳ ಬೇಟೆಗೆ ಸುಲಭವಾಗಿ ತುತ್ತಾಗೋದು ಅಂತ ಆಗುತ್ತೆ. ಆದ್ದರಿಂದ ಪ್ರಾಣಿಗಳು ಮನುಷ್ಯರಂತೆ ಮತ್ತೇರಿ ಎಚ್ಚರ ಕಳೆದುಕೊಳ್ಳುವ ಮಟ್ಟದಲ್ಲಿ ಮದ್ಯವನ್ನು ಅಂದರೆ ಮದ್ಯ ಇರುವಂಥ ಪದಾರ್ಥಗಳನ್ನು ಸೇವಿಸದೆ ಅಪಾಯಕ್ಕೆ ಒಳಗಾಗದಷ್ಟು ಪ್ರಮಾಣದಲ್ಲಿ ಮಾತ್ರ ಸೇವಿಸ್ತವೆ. ಮನುಷ್ಯ ಸೇರಿದಂತೆ ಇತರ ಪ್ರಾಣಿಗಳಲ್ಲಿಯೂ ಕೂಡ ಎಥನಾಲ್ ಜೀರ್ಣವಾಗುವ ವಿಧಾನ ಒಂದೇ ಆಗಿರುತ್ತೆ. ಚಿಂಪಾಂಜಿಗಳು, ಗೊರಿಲ್ಲಗಳು ಮನುಷ್ಯರಂತೆ ಎಥನಾಲ್ ಜೀರ್ಣ ಮಾಡಿಸ್ಕೊಳ್ಳೋದ್ರಲ್ಲಿ, ಅರಗಿಸ್ಕೊಳ್ಳೋದ್ರಲ್ಲಿ ವಿಕಾಸಗೊಂಡಿದ್ದಾವೆ. ಬಿದ್ದ ಹಣ್ಣುಗಳನ್ನು ತಿನ್ನುವ ಅಭ್ಯಾಸ ಬೆಳೆಸಿಕೊಂಡಿರುವ ಚಿಂಪಾಂಜಿ, ಗೊರಿಲ್ಲ ಮುಂತಾದ ಪ್ರಾಣಿಗಳು ಜೀವ ವಿಕಸನದ ಕ್ರಮದಲ್ಲಿನೇ ಹಾದಿನಲ್ಲಿನೇ ಇತರ ಪ್ರಾಣಿಗಳಿಗಿಂತಲೂ 40ರಷ್ಟು ವೇಗವಾಗಿ ಎಥನಾಲ್ನ ಅರಗಿಸಿಕೊಳ್ಳುವಂಥ ಸಾಮರ್ಥ್ಯವನ್ನು ಪಡೆದಿದ್ದಾವೆ. ಹೆಚ್ಚಿನ ಸಮಯ ಮರದಲ್ಲಿ ಕಾಲ ಕಳೆಯುವ ಏಷ್ಯಾದ ವಾನರ ಒರಾಂಗುಟಾನು ಎಥನಾಲ್ ಜೀರ್ಣಗೊಳಿಸಿಕೊಳ್ಳುವ ಹೆಚ್ಚಿನ ಸಾಮರ್ಥ್ಯವನ್ನು ಇತರ ವಾನರರಂತೆ ಹೊಂದಿಲ್ಲ. ಯಾಕಂದರೆ ಇವು ಮರದ ಮೇಲಿನ ಹಣ್ಣುಗಳನ್ನ ಕಿತ್ತು ತಿಂತವೆ. ಸಂಪೂರ್ಣವಾಗಿ ಕಳಿತು ನೆಲಕ್ಕೆ ಬಿದ್ದ ಹಣ್ಣುಗಳಲ್ಲಿ ಹೆಚ್ಚಿನ ಎಥನಾಲ್ ಅಂದರೆ ಮದ್ಯ ಇರ್ತತೆ. 10 ಕೋಟಿ ವರ್ಷಗಳ ಹಿಂದೆ ಹೂ ಬಿಡುವ ಸಸ್ಯಗಳು ಹುದುವಿಕೆಗೆ ಒಳಗಾಗಿ ಅಂದರೆ ಫರ್ಮೆಂಟೇಷನ್ಗೆ ಒಳಗಾಗಿ ರಾಸಾಯನಿಕವಾಗಿ ಮದ್ಯವಾಗಿ ಬದಲಾಗಬಲ್ಲ ಜೇನಿನಂತಹ ಸಿಹಿಯಾದ ಪದಾರ್ಥದ ಉತ್ಪಾದನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ ನಂತರ ಎಥನಾಲ್ ನಿಸರ್ಗದಲ್ಲಿ ಕಾಣಿಸ್ಕೊಳ್ತೊಡಗುತ್ತೆ. ನೈಸರ್ಗಿಕವಾಗಿ ಹಣ್ಣುಗಳಲ್ಲಿ ಎಥನಾಲ್ ಪ್ರಮಾಣ ಶೇಕಡ 2% ಮೀರೋದಿಲ್ಲ. ಎಥನಾಲ್ ಸೇವನೆಯಿಂದ ಮೆದುಳಿನಲ್ಲಿ ಎಂಡಾರ್ಫಿನ್ ಮತ್ತು ಡೊಪಮೈನ್ ವ್ಯವಸ್ಥೆಗಳು ಎಚ್ಚರಗೊಂಡು ಮನುಷ್ಯನಿಗೆ ನಿರಾಳ ಭಾವವನ್ನು ಉಂಟು ಮಾಡೋದ್ರಿಂದ ಮದ್ಯ ಸೇವನೆಯನ್ನು ಮನುಷ್ಯ ಮುಂದುವರಿಸಿಕೊಂಡು ಬಂದು ಅದನ್ನು ಒಂದು ಸಾಮಾಜಿಕ ವಿಧಿಯಂತೆ ಪರಿಗಣಿಸಿರಬಹುದು. ಚಿಂಪಾಂಜಿಗಳು ಸಂಪೂರ್ಣ ಕಳಿತು ನೆಲಕ್ಕೆ ಬಿದ್ದ ಹಣ್ಣುಗಳನ್ನ ತಿಂದು ತಮ್ಮ ಬಳಗಕ್ಕೂ ಹಂಚಿಕೊಳ್ಳೋದನ್ನು ಗುರುತಿಸಲಾಗೈತೆ. ಕೆರಿಬಿಯನ್ ದ್ವೀಪಗಳಲ್ಲಿರುವ ಕೆಲವು ಕೋತಿಗಳು ಸಾಧಾರಣವಾದಂಥ ಹಣ್ಣಿಗಿಂತಲೂ ಕಳಿತ ಎಥನಾಲ್ ಇರುವ ಹಣ್ಣುಗಳನ್ನ ತಿನ್ನಿಸೋದಕ್ಕೆ ಹೆಚ್ಚು ಇಷ್ಟಪಡ್ತವೆ. ಆನೆಗಳು ಕಾಡಿನಲ್ಲಿ ಸಂಪೂರ್ಣ ಕಳಿತ ಹಣ್ಣುಗಳನ್ನ ಹುಡುಕೊಂಡು ಹೋಗಿ ತಿಂದು ಮತ್ತು ಏರಿಸ್ಕೊಳ್ಳೋದಕ್ಕೆ ಬಯಸ್ತವೆ ಅಂತ 1930ರಲ್ಲಿ ಒಬ್ಬ ನಿಸರ್ಗ ವಿಜ್ಞಾನಿ ಹೇಳಿದ್ದ. ಇದನ್ನು ಅನುಸರಿಸಿ 1974ರಲ್ಲಿ ತೆಗೆದ cinema Animals Are Beautiful People ಸಿನಿಮಾದಲ್ಲಿ ತೋರಿಸಲಾಯಿತು. ಈ ಸಿನಿಮಾ ತೆಗಿಬೇಕಾದ್ರೆ ಪ್ರಾಣಿಗಳು ಹಣ್ಣುಗಳನ್ನು ತಿನ್ನೋದಕ್ಕೆ ಮೊದಲು ಅವುಗಳಿಗೆ ಮದ್ಯದ ಲೇಪನವನ್ನು ಮಾಡಲಾಗಿತ್ತು. ಈವರೆಗೆ ನಡೆದಿರುವ ಅಧ್ಯಯನಗಳಿಂದ ಪ್ರಾಣಿಗಳು ಮದ್ಯ ಅಂದರೆ ಆಲ್ಕೋಹಾಲ್ ಅಲ್ಪ ಪ್ರಮಾಣದಲ್ಲಿರುವ ಹಣ್ಣುಗಳನ್ನ ತಿಂತವೆ. 2 ಟನ್ ತೂಕದ ಒಂದು ಆನೆ ಒಂದು ಬಾಟ್ಲು ಬೀರ್ ಕುಡಿಯುವ ಮನುಷ್ಯನಷ್ಟು ಮತ್ತೇರಿಸ್ಕೊಳ್ಳೋದಕ್ಕೆ 7% ಎಥನಾಲ್ ಅಥವಾ ಇರುವ 27 ಲೀಟರ್ ಬೀರನ್ನು ಕುಡಿಬೇಕಾಗುತ್ತೆ. ಆದ್ದರಿಂದ ಪ್ರಾಣಿಗಳು ನೆಲದ ಮೇಲೆ ಬಿದ್ದ ಕಳಿತ ಹಣ್ಣುಗಳಲ್ಲಿರುವ ಅಲ್ಪ ಪ್ರಮಾಣದ ಎಥನಾಲ್ ಅರಗಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದವೆ ಹೊರತಾಗಿ ಮನುಷ್ಯರಂತೆ ಕೃತಕವಾಗಿ ಅಧಿಕ ಪ್ರಮಾಣದ ಎಥನಾಲ್ ಇರುವ ಮದ್ಯವನ್ನು ಸೇವಿಸಿ ಎಚ್ಚರ ತಪ್ಪಿ ಬೇಟೆಗಾರ ಪ್ರಾಣಿಗಳಿಗೆ ಬಲಿಯಾಗುವ ಗಂಡಾಂತರವನ್ನು ಮೈ ಮೇಲೆ ಎಳೆದುಕೊಳ್ಳೋದಿಲ್ಲ. ಆದ್ದರಿಂದ ಪ್ರಾಣಿ ಪ್ರಪಂಚದಲ್ಲಿ ಮನುಷ್ಯರ ಹೊರತು ಇತರ ಕುಡುಕು ಜೀವಿಗಳಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಹೀಗೆ ಜೀವವಿಜ್ಞಾನಕ್ಕೆ, ಮನುಷ್ಯರಿಗೆ ಮತ್ತು ಇತರ ಪ್ರಾಣಿಗಳಿಗೆ ಸಂಬಂಧಿಸಿದ ಇನ್ನಿತರ ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.